ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಮಾರ್ನಿಂಗ್ ನ್ಯೂಸ್ ರೌಂಡಪ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಈ ಕ್ಷಣದ ಪ್ರಮುಖ ಸುದ್ದಿಗಳನ್ನ. ಎಸ್, ಇನ್ನು ರಾಜ್ಯದಲ್ಲಿ ಸಿಎಂ ಕುರ್ಚಿಗಾಗಿ ಗುದ್ದಾಟ ಮತ್ತಷ್ಟು ಜೋರಾಗ್ತಾ ಇದೆ. ಇದರ ನಡುವೆ ಮರಾಠ ಸಮಾವೇಶದಲ್ಲಿ ಕೂಡ ಸಂತೋಷ್ ಲಾಡ್ ಸಿಎಂ ಆಗ್ಲಿ ಅಂತ ಮರಾಠ ಮುಖಂಡರು ಹೇಳಿಕೆಯನ್ನ ನೀಡಿದ್ದಾರೆ. ಬೀದರ್ನ ಗಣೇಶ್ ಮೈದಾನದಲ್ಲಿ ನಡೆದಂತ ಸಮಾವೇಶದಲ್ಲಿ ಈ ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಬಿಜೆಪಿ ಪಕ್ಷದಿಂದ ಸ್ಪರ್ಧಿಸಿ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಜಯಗಳಿಸಿ ಅಧ್ಯಕ್ಷರಾಗಿದ್ದಂತಹ ಪದ್ಮಾಕರ್ ಪಾಟೀಲ್ ಈ ರೀತಿ ಒತ್ತಾಯವನ್ನ ಮಾಡಿದ್ದಾರೆ. ಮಾಜಿ ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷರಾಗಿರುವಂತಹ ಪದ್ಮಾಕರ್ ಪಾಟೀಲ್ ಈ ರೀತಿ ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಮರಾಠ ನಾಯಕ ಸಂತೋಷ್ ಲಾಡ್ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು, ರಾಜ್ಯದ ಇಡೀ ಮರಾಠ ಸಮುದಾಯ ಸಂತೋಷ್ ಲಾಡ್ ಅವರ ಪರ ಇದೆ, ಪಕ್ಷವನ್ನ ಮರೆತು ಕರ್ನಾಟಕದ ಮರಾಠ ಸಂತೋಷ್ ಲಾಡ್ ಸಂತೋಷ್ ಲಾಡ್ ಅಂತಿದ್ದಾರೆ. ಮುಂದಿನ ಎರಡು ಪಾಯಿಂಟ್ ಐದು ವರ್ಷದ ಅವಧಿಗೆ ನೀವು ಸಿಎಂ ಆಗಬೇಕು ಸಾಹೇಬ್ರೆ. ಬೆಂಗಳೂರು ಟು ಬೀದರ್, ಮಂಗಳೂರು ಟು ಬೆಳಗಾವಿ ಇಡೀ ಮರಾಠ ಸಮುದಾಯ ಲಾಡ್ ಪರ ಇದೆ. ಯಾರನ್ನ ಆರಿಸ್ಬೇಕು, ಯಾರನ್ನ ಬೀಳಿಸ್ಬೇಕು ಅನ್ನೋದು ಸಂತೋಷ್ ಲಾಡ್ ಬೊಟ್ಟು ಮಾಡಿ ತೋರಿಸಿದ್ರೆ ಸಾಕು, ಅವರು ಏನ್ ಹೇಳ್ತಾರೋ ಹಾಗೆ ನಡೆದುಕೊಳ್ತೀವಿ. ವಿಧಾನಸೌಧದ ಮೂರನೇ ಮಹಡಿ ಮೇಲೆ ಸಂತೋಷ್ ಲಾಡ್ ಸಿಎಂ ಆಗಿ ಕೂರ್ಬೇಕು. ಭಾಷಣದ ವೇಳೆ ಪದ್ಮಾಕರ್ ಪಾಟೀಲ್ ಈ ರೀತಿಯ ಒಂದು ಬೇಡಿಕೆಯನ್ನ ಇಟ್ಟಿರುವಂಥದ್ದು. ಹಾಗಿದ್ರೆ ಪದ್ಮಾಕರ್ ಪಾಟೀಲ್ ಏನ್ ಹೇಳಿದ್ರು, ಬನ್ನಿ ಕ್ವಿಕ್ ಆಗಿ ನೋಡೋಣ.
साहेब, आमची इच्छा आहे तुम्ही कॅबिनेट मंत्री झालो, या राज्याच्या मुख्यमंत्री पदावर तुम्ही झालं पाहिजे साहेब, या राज्याच्या मुख्यमंत्री पदावर येणाऱ्या अडीच वर्षामध्ये या छत्रपतीचा मावळा बेंगळूरच्या विधानसभेवर आपला भगवा पताका फरिला पाहिजे. इथं विनंती करण्यासाठी अख्खा कर्नाटक तुमच्या सोबत आहे साहेब. पूरा बेंगलुरु से लेके बीदर तक, मंगलूर से लेके बेलगांव तक, हर जगह पर, हर जगह पर, हर कस्बे में, हर जगह पर मराठा बोल रहे कि संतोष लाड, संतोष लाड, संतोष लाड. तुम्ही सिर्फ बोर्ड दाखवा साहेब, आमच्या मराठी ह्याला उठवा, ह्याला झोपवा म्हणून सांगा, हे सर्व मावळे करता करता का नाही? ज्या रोजी आमच्या लीडरला माहीत झालं समजा लोकांना की संतोष लाड कुणाला बी झोपू शकतो, कुणाला बी उठवू शकतो, ह्या अख्ख्या राज्यामध्ये मानलं पाहिजे की या पठ्ठ्याने एकच आपल्या ताकदीने नुसतं एक सूट, एक झलक है, ये तो ट्रेलर है, अभी पिक्चर बाकी है. चलो बेंगलोर, मुख्यमंत्री बनेंगे तो पूरा घर से निकलेंगे, पूरा वराड दिल्लीला, पूरा वराड बेंगलोरला. साहेब, आता मला पाठीमध्ये मागे म्हणतील त्या मला.
ಬೀದರ್ ನಗರದ ಗಣೇಶ್ ಮೈದಾನದಲ್ಲಿ ಆಯೋಜಿಸಿದ ಸ್ವಾಭಿಮಾನಿ ಮರಾಠ ಸಮಾವೇಶ ಕಾರ್ಯಕ್ರಮವು ಅದ್ದೂರಿಯಾಗಿ ಹಾಗೂ ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ನೆರೆದಿದ್ದ ಐದು ಸಾವಿರಕ್ಕೂ ಅಧಿಕ ಜನರು ಶಿವಾಜಿ ಮಹಾರಾಜ್, ಶಾಹು ಮಹಾರಾಜ್ ಘೋಷಣೆಗಳನ್ನು ಕೂಗಿ ಸಮುದಾಯದ ಒಗ್ಗಟ್ಟನ್ನು ಪ್ರದರ್ಶಿಸಿದ್ರು. ಇದೇ ವೇಳೆ ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ಕಾರ್ಮಿಕ ಸಚಿವ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಭಾರತದಲ್ಲಿ ಮೊದಲಿಗೆ ಶಾಹು ಮಹಾರಾಜರು ಶೇಕಡಾ ಐವತ್ತರಷ್ಟು ಮೀಸಲಾತಿಯನ್ನು ನೀಡಿದರು. ಶಾಹು ಮಹಾರಾಜ್ ಹಾಗೂ ಗಾಯಕ್ವಾಡ್ ಮಹಾರಾಜ್ ಅವರು ಅಂಬೇಡ್ಕರ್ ಅವರನ್ನ ಮೀಸಲಾತಿ ನೀಡಿ ಅವರ ಶಿಕ್ಷಣಕ್ಕೆ ಸಹಾಯವನ್ನ ಮಾಡಿದ್ರು. ಅದರಿಂದ ಅಂಬೇಡ್ಕರ್ ಅವರು ಹೊರದೇಶದಲ್ಲಿ ಶಿಕ್ಷಣವನ್ನು ಸಹ ಪಡೆದರು. ಮರಾಠ ಸಮಾಜದ ಜನರು ಶಿವಾಜಿ ಒಬ್ಬರೇ ಅಲ್ಲ, ಬಸವಣ್ಣ, ಅಂಬೇಡ್ಕರ್, ಫೂಲೆ ಹಾಗೂ ಎಲ್ಲ ಮಹಾಪುರುಷರ ಜಯಂತಿಯನ್ನ ಮಾಡಬೇಕು, ಹಾಗೆ ಶಿವಾಜಿ ಜಯಂತಿ ಕೂಡ ಬೇರೆ ಸಮುದಾಯದವರು ಆಚರಣೆ ಮಾಡಬೇಕು ಅಂತ ಹೇಳಿದ್ರು. ಎಲ್ಲ ರಾಜಕೀಯ ಪಕ್ಷದಲ್ಲಿರುವ ಮರಾಠ ಸಮುದಾಯದ ನಾಯಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಯಾವುದೇ ರಾಜಕೀಯ ಪಕ್ಷದಲ್ಲಿರಲಿ, ಆದರೆ ರಾಜಕೀಯ ನಮ್ಮ ಸಮಾಜದಲ್ಲಿ ತರುವುದು ಬೇಡ ಅಂತ ಮನವಿ ಮಾಡಿದ ಅವರು, ಮರಾಠ ಸಮಾಜದ ಅಭಿವೃದ್ಧಿಗಾಗಿ ಜೀಜಾ ಮಾತಾ ಟ್ರಸ್ಟ್ ಅನ್ನ ಸ್ಥಾಪಿಸಿ ಅದರ ವೃದ್ಧಿಗೆ ಬೇಕಾಗುವ ಎಲ್ಲ ರೀತಿಯ ಸಹಕಾರ ನೀಡುತ್ತೇವೆ. ಈ ಟ್ರಸ್ಟ್ ಮೂಲಕ ಮರಾಠ ಸಮಾಜದ ಏಳಿಗೆಗೆ ಶ್ರಮಿಸೋಣ ಅಂತ ತಿಳಿಸಿದ್ದಾರೆ.
तीन चार विचार होते आमचे. ಮೊದಲನೇ ವಿಚಾರ, ಶೈಕ್ಷಣಿಕವಾಗಿ ನಮ್ಮ ಸಮಾಜಕ್ಕೆ ನಾವು ಎಲ್ಲರೂ ಸೇರಿ, ಬರೀ ಸಂತೋಷ್ ಲಾಡ್ ಅಷ್ಟೇ ಅಲ್ಲ, ಎಲ್ಲರೂ ಸೇರ್ಬೇಕು. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ. ಇದು ರಾಜಕೀಯವಾಗಿ ಮಾತನಾಡ್ತಕ್ಕಂಥ ವೇದಿಕೆ ಅಲ್ಲ, ಅದಕ್ಕೆ ನಾನು ರಾಜಕೀಯವಾಗಿ ಮಾತನಾಡಕ್ ಹೋಗೋದಿಲ್ಲ. ನಾವ್ ಯಾವಾಗ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಾವು ಶಕ್ತಿಯುತವಾಗ್ತೀವಿ, ರಾಜಕೀಯ ಆಟೋಮೆಟಿಕ್ ಬರ್ತದೆ. ರಾಜಕೀಯ ಕನ್ನಡ ಎತ್ತೇಕನೆ ತೊಡ ತೊಡ ರಾಜಕೀಯ ಆಟೋಮೆಟಿಕ್ ನಮಗೆ ಫಾಲೋ ಮಾಡ್ತದೆ. ಅದಕ್ಕೆ ನಾವಿವತ್ತು ನಿರ್ಧಾರ ಮಾಡೋಣ. ಇಲ್ಲಿ ಪ್ರತಿಯೊಬ್ಬರು ಎಲ್ಲರೇ ನೀವು ಸೇರಿದ್ದೀರಿ, ನೀವಿವತ್ತು ಪ್ರಮಾಣ ಮಾಡ್ಬೇಕು. ನೀವು ಪ್ರತಿಯೊಬ್ಬರು ಇಲ್ಲಿ ಪ್ರಮಾಣ ಮಾಡ್ಬೇಕು. तुम्ही सगळ्या जे लोक आलायत, बाबा मी समाजसाठी मी समाजसाठी काम करतो, समाजसाठी मी टाइम देतो, सगळ्या मी या मनापासून या विचारापासून आम्ही काहीतरी संघटन केलं तर नक्की आमचा समाज पाच वर्षामध्ये दहा वर्षामध्ये भरपूर चेंजेस व्हायला साध्यता आहे.
ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದ ಸಸ್ತಾಪುರ್ ಬಂಗ್ಲಾದ ಬಳಿ ಟಿಪ್ಪರ್ ಲಾರಿ ಹಾಗೂ ಟಾಟಾ ಮ್ಯಾಜಿಕ್ ನಡುವೆ ಅಪಘಾತ ಸಂಭವಿಸಿದ್ದು, ವ್ಯಕ್ತಿಯೋರ್ವ ಸ್ಥಳದಲ್ಲಿಯೇ ಸಾವನ್ನಪ್ಪಿದ ಘಟನೆ ನಡೆದಿದೆ. ನೆರೆಯ ಮಹಾರಾಷ್ಟ್ರದ ಶಿರೋಡಣ ಗ್ರಾಮದ ನಿವಾಸಿ ವಿಲಾಸ್ ಪುಲ್ಲಚಂದ್ ಪಾಂಚಾಳ್ ಐವತ್ತೈದು ವರ್ಷದ ವ್ಯಕ್ತಿ ಘಟನೆಯಲ್ಲಿ ಮೃತಪಟ್ಟಿದ್ದಾನೆ. ಇನ್ನು ಹುಮ್ನಾಬಾದ್ ಕಡೆಯಿಂದ ರಾಜೇಶ್ವರ್ ಮಾರ್ಗವಾಗಿ ಸಸ್ತಾಪುರ್ ಬಂಗ್ಲಾದಿಂದ ಬಸವ ಕಲ್ಯಾಣ ನಗರದ ರಾಜಬಾಗ್ ದರ್ಗಾದ ಟಾಟಾ ಮ್ಯಾಜಿಕ್ ವಾಹನ ಬರುತ್ತಿದ್ದ ಸಮಯದಲ್ಲಿ ಮುಡಬಿ ಕ್ರಾಸ್ ಬಳಿ ಟಿಪ್ಪರ್ ಲಾರಿ ಡಿಕ್ಕಿಯಾದ ಪರಿಣಾಮ ವ್ಯಕ್ತಿಯೋರ್ವ ಮೃತಪಟ್ಟಿದ್ದು, ಟಾಟಾ ಮ್ಯಾಜಿಕ್ ವಾಹನ ವಾಹನ ಚಾಲಕ ಸೇರಿ ಹದಿನಾಲ್ಕು ಜನರು ಗಂಭೀರವಾಗಿ ಗಾಯಗಳಾಗಿವೆ. ಇನ್ನು ಬಸವ ಕಲ್ಯಾಣ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಪ್ರಥಮ ಚಿಕಿತ್ಸೆಯನ್ನು ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೀದರ್ ಮತ್ತು ಕಲಬುರಗಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಈ ಕುರಿತು ಬಸವ ಕಲ್ಯಾಣ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ತನಿಖೆಯನ್ನು ಮುಂದುವರೆಸಿದ್ದಾರೆ.
पैसेंजर को भी लग।
ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ನಗರದಲ್ಲಿ ಕಳೆದ ನಾಲ್ಕೈದು ದಿನಗಳಿಂದ ಇಮ್ರಾನ್ ಎನ್ನುವ ಯುವಕನಿಗೆ ಇನ್ನೋರ್ವ ವ್ಯಕ್ತಿಯಿಂದ ಹೃದಯ ಭಾಗದ ಪಕ್ಕದಲ್ಲಿ ಚಾಕು ಇರಿತವಾಗಿದ್ದು ನ್ಯೂ ರಿಫಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಈ ಹಿನ್ನೆಲೆ ಶಾಸಕ ಶರಣು ಸಲಗರ್ ಆಸ್ಪತ್ರೆಗೆ ಭೇಟಿ ನೀಡಿ ಚಿಕಿತ್ಸೆಗೊಳಗಾದ ಯುವಕನಿಗೆ ವೈಯಕ್ತಿಕ ಧನ ಸಹಾಯ ಮಾಡಿ ನಿನ್ನ ಜೊತೆ ನಾನಿದ್ದೇನೆ, ಯಾವುದೇ ರೀತಿ ಭಯ ಪಡುವ ಅವಶ್ಯಕತೆ ಇಲ್ಲ, ಸರ್ಕಾರದಿಂದಲೂ ಕೂಡ ಸಹಾಯ ಮಾಡಿಸುತ್ತೇನೆ ಅಂತ ಧೈರ್ಯ ತುಂಬಿದ್ದಾರೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಶಾಸಕರು, ಇಂತಹ ಪ್ರಕರಣಗಳು ಮುಂದಿನ ದಿನಗಳಲ್ಲಿ ನಡೆಯಬಾರದು, ಈ ಪ್ರಕರಣದ ಕುರಿತು ತಪ್ಪಿತಸ್ಥರ ವಿರುದ್ಧ ಪೊಲೀಸರು ಯಾವ ಪ್ರಕರಣ ದಾಖಲಿಸುತ್ತಾರೋ ಎಂದು ಅವರ ಜೊತೆ ಚರ್ಚೆ ಮಾಡುತ್ತೇನೆ. ಈಗಾಗಲೇ ಚಾಕು ಇರಿತಕ್ಕೊಳಗಾದ ಯುವಕನಿಗೆ ಮೂವತ್ತು ಹೊಲಿಗೆ ಹಾಕಲಾಗಿದೆ. ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸುವ ತನಕ ಬಿಡುವುದಿಲ್ಲ. ಬಸವ ಕಲ್ಯಾಣದಲ್ಲಿ ಗೂಂಡಾಗಿರಿ ನಡೆಯಲು ಬಿಡುವುದಿಲ್ಲ. ಪೊಲೀಸರು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುತ್ತಿಲ್ಲ ಅಂತ ಚಾಕು ಇರಿತಕ್ಕೊಳಗಾದ ಯುವಕನ ಕುಟುಂಬಸ್ಥರು ತಿಳಿಸಿದ್ದಾರೆ. ಇನ್ನು ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸೂಚಿಸುತ್ತೇನೆ ಅಂತ ಶಾಸಕ ಶರಣು ಸಲಗರ್ ತಿಳಿಸಿದ್ದಾರೆ.
होना चाहिए उसको पनिशमेंट, पनिशमेंट दिलाएंगे उसको। हाँ, आपको भी मदद करता हूं मैं, और सीएम परिहार निधि में भी आपको मैं मदद करता हूं। ಓಕೆ, ನಾನು ರೈಟಿಂಗ್ದಾಗ ನಿಮ್ಗೆ ಒಂದು ಲೆಟರ್ ಕಳಿಸ್ತೀನಿ ಇವತ್ತೇ. ಯಾವ ಪ್ರಮಾಣದ ಇಂಜುರಿ ಆಗಿದೆ, ಏನೇನಾಗಿದೆ ನನಗೆ ನೀವು ರಿಪ್ಲೈ ಮಾಡಬೇಕು. ಹ್ಞೂ Ditto as it is
ಹಾಂ ಸರ್, ಇದು ಸಿ ಟಿ ಸ್ಕ್ಯಾನ್ ರಿಪೋರ್ಟ್ ಅದ ಸರ್.
ಹಾಂ ಹಾಂ ವಿತ್ ಎಲ್ಲ ರಿಪೋರ್ಟ್ ನನಗೆ ಜೆರಾಕ್ಸ್ ಕೊಡಬೇಕು. ನನಗೆ ಒರಿಜಿನಲ್ ಯಾವತ್ತೂ ಕೊಡೋದು ಬೇಡ.
ಕರ್ನಾಟಕ ರಾಜ್ಯದಾದ್ಯಂತ ಖಾಸಗಿ ರಿಯಲ್ ಎಸ್ಟೇಟ್ ಡೆವಲಪರ್ಗಳನ್ನು ಪ್ರತಿನಿಧಿಸುವ ಅಗ್ರ ಸಂಸ್ಥೆಯಾದ ಕ್ರೆಡೈ ಕರ್ನಾಟಕದ ಮೂರನೇ ಗವರ್ನಿಂಗ್ ಕೌನ್ಸಿಲ್ ಸಭೆಯು ಬೀದರ್ ನಗರದಲ್ಲಿರುವ ವಾಲಿ ನಿವಾಸದಲ್ಲಿ ಜರುಗಿತು. ಕರ್ನಾಟಕ ಕ್ರೆಡೈ ಅಧ್ಯಕ್ಷರಾದ ಭಾಸ್ಕರ್ ನಾಗೇಂದ್ರಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಸಭೆಯಲ್ಲಿ ಬೀದರ್ ಜಿಲ್ಲೆ ಹಾಗೂ ರಾಜ್ಯದಾದ್ಯಂತ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಅನುಭವಿಸುತ್ತಿರುವ ಸಮಸ್ಯೆ ಹಾಗೂ ಅವುಗಳ ಪರಿಹಾರದ ಬಗ್ಗೆ ಚರ್ಚೆ ನಡೆಸಲಾಯಿತು. ಸಭೆಯ ನಂತರ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಅಧ್ಯಕ್ಷ ಭಾಸ್ಕರ್ ನಾಗೇಂದ್ರಪ್ಪ ಅವರು, ಕರ್ನಾಟಕದ ಕಿರೀಟ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಈ ಮೂರನೇ ಗವರ್ನಿಂಗ್ ಕೌನ್ಸಿಲ್ ಸಭೆ ಮಾಡಿದ್ದು ತುಂಬಾ ಖುಷಿಯಾಗಿದೆ. ಇಷ್ಟು ದಿನ ಬೆಂಗಳೂರಿಗೆ ಮಾತ್ರ ಸೀಮಿತವಾಗಿದ್ದ ಈ ಸಭೆಯನ್ನ ರಾಜ್ಯದ ನಾನಾ ಜಿಲ್ಲೆ ಕೇಂದ್ರಗಳಿಗೆ ವಿಸ್ತರಿಸಿ ಅಲ್ಲಿನ ಆಗುಹೋಗುಗಳನ್ನು ಚರ್ಚಿಸಲು ನಮ್ಮ ಸಂಸ್ಥೆ ಹೊರಟಿದೆ ಎಂದರು.
ತುಂಬ ಸಂತೋಷ. ಇವತ್ತು ಬೀದರು ನಮ್ಮ ಏನೋ ಕರ್ನಾಟಕದ ಕಿರೀಟ ಅಂತ ನಮ್ಮ ಬೀದರ್ ಕ್ರೆಡೈನವ್ರು ಹೇಳ್ತಾಯಿದ್ರು. The crown of Karnataka, ಉತ್ತರ ಭಾರತದಲ್ಲಿ ಇರ್ತಕ್ಕ ಉತ್ತರ ಭಾ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಮೇಲ್ಭಾಗದಲ್ಲಿದೆ. ಚಿಕ್ಕದಾದಂಥ ಜಿಲ್ಲೆ, ಭಾಳ ಚೊಕ್ಕದಂಥ ಜಿಲ್ಲೆ. ಅದರ ಜೊತೆಗೆ ಇಲ್ಲಿ ಇದರದೇ ಆದಂಥ ಒಂದು ವೈಭವ ಇದೆ. ಇವತ್ತು ನಾವು ಕ India story, real estate, economy ಇದ್ರ ಬಗ್ಗೆ ಎಲ್ಲ ಏನು ಮಾತಾಡ್ತಿದ್ವಿ. ಸೊ ಇದರಲ್ಲಿ ಇವತ್ತು tier two city story. So ಇದರಲ್ಲಿ ಬೀದರ್ ಸಹ ಒಂದು ಭಾಗ್ಯ, ಅದರದ್ದೇ ಆದಂಥ ಒಂದು ಪಾರ್ಟು, ಅದರದ್ದೇ ಆದಂಥ ಒಂದು ಶೇರು ಇದರಲ್ಲೂ ಇದೆ. ಸೊ ಇವಾಗ ನಾವು ಏನು ಕ್ರೆಡಾಯಿಂದ ನಾವು ಗ್ರೋತ್ಗೇನು ಮಾತಾಡ್ತಾ ಇದ್ದೀವಿ, ಬಿಯಾಂಡ್ ಬೆಂಗಳೂರು ಅಥವಾ ಬೆಂಗಳೂರಿನಿಂದ ಅರ್ಬನ್ನಿಂದ ಸಬರ್ಬು ಅಥವಾ ನಾವು ಹಳ್ಳಿಯಿಂದ ಇದು ಹಳ್ಳಿಯಿಂದ ಪಟ್ಟಣದ ಕಡೆ ಏನು ಮೈಗ್ರೇಷನ್ ಅಥವಾ ನಾವೇನು ಮಾತಾಡ್ತಾ ಇದ್ದೀವಿ, ಇದರಲ್ಲಿ ಬೀದರ್ದೂ ಜಿಲ್ಲಾಡಳಿತ ಕೇಂದ್ರವಾಗಿರೋದ್ರಿಂದ ಇಲ್ಲಿ ಇದರದೇ ಆದಂಥ ಒಂದು ಛಾಪು ಇದೆ. ಸೊ ಈ ಒಂದು ದಿಶೆಯಲ್ಲಿ ನಾವು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಬೀದರ್ಲ್ಲೂ ಇರ್ತಕ್ಕಂಥ ಕ್ರೆಡಾಯ್ ಬಿಲ್ಡರ್ಸನ್ನು ಹುರಿದುಂಬಿಸ್ಬೇಕು, ಇಲ್ಲೂ ಒಂದು ಅವೇರ್ನೆಸ್ ಮಾಡಬೇಕು. ಆ ಜಾಗದಲ್ಲಿ ಮುಂಚೆ ನಾವು ಎಲ್ಲದನ್ನು ಬೆಂಗಳೂರಿಗೆ ಬನ್ನಿ ಅಂತ ಹೇಳ್ತಿದ್ವಿ. ಇವತ್ತು ಬೆಂಗಳೂರು ಬೇರೆ ಬೇರೆ ಜಿಲ್ಲಾಡಳಿತ ಕೇಂದ್ರಗಳಿಗೆ ಹೋಗ್ಬಿಟ್ಟು ಅವ್ರನ್ನ ಭೇಟಿ ಮಾಡ್ತಕ್ಕಂಥ ಒಂದು ಸದೈವ ಅವಕಾಶ ಒಂದು ಕಲ್ಪಿಕೊಟ್ಟಿದೆ. ಅದರ ಜೊತೆಗೆ ಅಲ್ಲಿ ಅದರದ್ದೇ ಆದಂಥ ಒಂದು ಅವಕಾಶ ಇರೋದ್ರಿಂದ ಅದು ಅದರದ್ದು ಹಕ್ಕು ಮತ್ತು ಅದರದ್ದೊಂದು ಒಂದು ಅಧಿಕಾರದಿಂದ ನಮ್ಮನ್ನೆಲ್ಲ ಇಲ್ಲಿ ಬರಮಾಡ್ಕೊಂಡಿದೆ. ಅದೊಂದು ಟ್ರೇಡ್ ಬಾಡಿ. ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು, ನಮಗೆ ಇರ್ತಕ್ಕಂಥ ಅವಕಾಶಗಳು, ಸವಾಲು, ನಾವು ಇದನ್ನೆಲ್ಲ ಇದು ನಾವು ಕ್ರೆಡಾಯ್ ಬಿಲ್ಡರ್ಸ್ನಲ್ಲಿ ಏನಂತಂದರೆ ನಮ್ಮದು ಸವಾಲುಗಳು ಇದ್ದೇ ಇರುತ್ತೆ. ಪ್ರತಿಯೊಂದು ಸವಾಲಲ್ಲೂ ಹತ್ತಾರು ಹಲವಾರು ಅವಕಾಶಗಳು ಇರೋದನ್ನು ನಾವು ನೋಡಿದ್ದೀವಿ. ಸೊ ಈ ಸವಾಲಿನಲ್ಲಿ ಏನು ಅವಕಾಶ ಇದೆ ಅಂತ ಕುತ್ಕೊಂಬಿಟ್ಟು ಒಂದು ವಿಮರ್ಶೆ ಮಾಡಿಬಿಟ್ಟು ಒಂದು ಒಂದು ಅರ್ಥ ಮಾಡ್ಕೊಂಥ ಒಂದು ಕಾರ್ಯನ ಇವತ್ತು ಮಾಡಿದ್ವಿ.
ಇನ್ನು ಕ್ರೆಡಾಯಿ ಬೀದರ್ ಜಿಲ್ಲಾಧ್ಯಕ್ಷ ರವೀಂದ್ರನಾಥ್ ಮುಲ್ಗೆ ಮಾತನಾಡಿ, ಇಂದು ನಡೆದ ಸಭೆಯಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷರು ಸೇರಿದಂತೆ ಪ್ರತಿಯೊಂದು ಜಿಲ್ಲೆಯ ಅಧ್ಯಕ್ಷರು ಹಾಗೂ ರಾಜ್ಯ ಘಟಕದ ಪದಾಧಿಕಾರಿಗಳು ಇಂದಿನ ಸಭೆಯಲ್ಲಿ ಭಾಗಿಯಾಗಿದ್ದರು. ನಮ್ಮಲ್ಲಿನ ಸವಾಲುಗಳನ್ನು ಹಾಗೂ ಕೆಲವು ಗೊಂದಲಗಳ ಬಗ್ಗೆ ಚರ್ಚೆ ನಡೆಸಿ ಪರಿಹಾರವನ್ನು ಕಂಡುಕೊಳ್ಳಲಾಯಿತು ಅಂತ ತಿಳಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಬೀದರ್ನಲ್ಲಿ third governing council meet meeting ಇಟ್ಕೊಂಡಿದ್ದೀವಿ ಕ್ರೆಡೈ ಕರ್ನಾಟಕ ಕಡೆಯಿಂದ. ಬೀದರ್ ಹೋಸ್ಟ್ ಮಾಡಿದೆ. ಇದರಲ್ಲಿ ಕರ್ನಾಟಕದ ಎಲ್ಲ ಚಾಪ್ಟರು ಆ್ಯಂಡ್ ಕ್ರೆಡೈ ಕರ್ನಾಟಕದ ಅಧ್ಯಕ್ಷರಾದ ಶ್ರೀ ಭಾಸ್ಕರ್ ನಾಗೇಂದ್ರಪ್ಪ ಅವರು ಬಂದಿದ್ದರು and entire team of CREDAI Karnataka ಬಂದಿತ್ತು. ಇದರಲ್ಲಿ ಹುಬ್ಳಿ, ಧಾರವಾಡ, ಮೈಸೂರು, ಮಂಗಳೂರು, ಬಿಜಾಪುರ್, ಗುಲ್ಬರ್ಗ ಎಲ್ಲ ಡಿಸ್ಟಿಕ್ದಿಂದ ಪ್ರೆಸಿಡೆಂಟ್, ಸೆಕ್ರೆಟರೀಸ್ ಬಂದು ತುಂಬ ದೀರ್ಘವಾಗಿ ಚರ್ಚೆ ಆಯಿತು. ಕ್ರೆಡೈನಲ್ಲಿ ಏನೇನು ಮಾಡಬೇಕು, ಏನೇನಿಲ್ಲ, ಏನಾದರೂ ಸಮಸ್ಯೆಗಳಿದ್ದರೆ ನಮಗೆ ಕ್ರೆಡೈ ಕರ್ನಾಟಕ ಇದೆ ನಮಗೆ ಸಪೋರ್ಟಿಗೆ. ಇವತ್ತೆಲ್ಲ ಡಿಸ್ಕಷನ್ ಆಯಿತು. ತುಂಬ ಚೆನ್ನಾಗಿ ಮೀಟಿಂಗ್ ಆಯಿತು. ಫಸ್ಟ್ ಟೈಮ್ ನಮಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಮ್ಮ ಅಧ್ಯಕ್ಷರಾದ ಭಾಸ್ಕರ್ ನಾಗೇಂದ್ರಪ್ಪ ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಫಸ್ಟ್ ಟೈಮ್ ಬೀದರ್ನಲ್ಲಿ ಆಗಿರೋದು ಇದು ಕ್ರೆಡೈ ಕ್ರೆಡೈ ಮೀಟಿಂಗು.
ಅದೇ ರೀತಿ ರಜನೀಶ್ ವಾಲಿ ಅವರು, ಆಮೇಲೆ ವಿವೇಕ್ ವಾಲಿ ಅವರು, ಎಲ್ಲರೂ ಅಂದರೆ ಆಲ್ ಕ್ರೆಡೈ ಟೀಮ್ ನಮ್ಮ ಬೀದರ್ದೇನಿದೆ, ಇಪ್ಪತ್ತು ಸೆಕ್ರೆಟ್ರಿ ನಮ್ಮದು ಅನಿಲ್ ಖೇಣಿಯವರು, ಹೌಶೆಟ್ಟಿ ಪಾಟೀಲ್ ಅವರು, ಸೋಮಶೇಖರ್ ಪಾಟೀಲ್ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಎಲ್ಲ ಆರ್ಗನೈಸ್ ಮಾಡಿದ್ದೀವಿ. ಹಾಗಾಗಿ ಎಲ್ಲರಿಗೂ ಕ್ರೆಡೈ ಕ ಬೀದರ್ ಮೆಂಬರ್ಸಿಗೂ ಧನ್ಯವಾದಗಳನ್ನು ಹೇಳ್ತೀನಿ. Thank you.
CREDAI ಪ್ರಮುಖರಾದ ಹೌಶೆಟ್ಟಿ ಪಾಟೀಲ್ ಅವರು ಮಾತನಾಡಿ, ಇಂದಿನ ಈ ಸುದೀರ್ಘ ಸಭೆಯಲ್ಲಿ ನಮ್ಮ ಟೈರ್ ಟು ಸಿಟಿ ಬೀದರ್ನಲ್ಲಿ ರಿಯಲ್ ಎಸ್ಟೇಟಿಗಾಗಿ ಮುಂದಿನ ರೂಪುರೇಷೆಗಳ ಬಗ್ಗೆ ಚರ್ಚಿಸಲಾಯಿತು. ಇಂತಹ ಒಂದು ಸಭೆಯನ್ನ ಬೀದರ್ನಲ್ಲಿ ಆಯೋಜನೆ ಮಾಡಿದ್ದಕ್ಕೆ ಇಡೀ ಕರ್ನಾಟಕ ತಂಡಕ್ಕೆ ಧನ್ಯವಾದಗಳನ್ನು ತಿಳಿಸಿದರು.
ಬೀದರ್ ಕ್ರೀಡಾಯಿಂದ ಬೀದರ್ ಮೂರನೇ ಒಂದು ಗವರ್ನಿಂಗ್ ಕೌನ್ಸಿಲ್ ಮೀಟಿಂಗನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಾವು ಕರ್ನಾಟಕ ಕ್ರೀಡೆಗೆ ಧನ್ಯವಾದ ಬಯಸ್ತೀವಿ. ವಿಶೇಷವಾಗಿ ನಮ್ಮ ಅಧ್ಯಕ್ಷ, ಸ್ಟೇಟ್ ರಾಜ್ಯಾಧ್ಯಕ್ಷ ಆದಂಥ ನಾಗೇಂದ್ರ ಭಾಸ್ಕರ್ ನಾಗೇಂದ್ರಪ್ಪ ಅವರಿಗೆ, ಹಾಗೂ ಅದೇ ಥರ ಈ ಗೊತ್ತೆಲ್ಲ ಭಾಳಷ್ಟು ಡಿಸ್ಕಷನ್ ಆಯಿತು ನಮ್ಮ ಅಧ್ಯಕ್ಷರಾದಂಥ ರವಿ ಮುಲ್ಗಿ ಅವರ ನೇತೃತ್ವದಲ್ಲಿ, ಹಾಗೂ ಸೆಕ್ರೆಟರಿ ಅಂತ ನಮ್ಮ ಅನಿಲ್ ಖೇಣಿಯವರು ಹಾಗೂ ಎಲ್ಲ ನಮ್ಮ ಸದಸ್ಯರು ಭಾಳ ಸವಿಸ್ತಾರವಾಗಿ ಇಲ್ಲಿ ಒಂದು ಬಗ್ಗೆ ಚರ್ಚೆ ಮಾಡಿ ಈ ಬೀದರ್ನಲ್ಲಿ ಕೂಡ ಇದು ಟೂ ಟೈರ್ ಸಿಟಿಯಲ್ಲಿ ಕೂಡ ಈ ಒಂದು ರಿಯಲ್ ಎಸ್ಟೇಟ್ಗೆ ಯಾವ ಥರ ಒಂದು ಉತ್ತೇಜನ ಕೊಡ್ಬೇಕಂತ ಹೇಳಲ್ಲ, ಅದು ಭಾಳಷ್ಟು ರೂಪುರೇಷೆಗಳನ್ನೆಲ್ಲ ಇವತ್ತು ಇದರಲ್ಲಿ ಎಲ್ಲ ಡಿಸ್ಕಷನ್ ಆಗಿದೆ. ಮುಂದಿನ ದಿನಗಳಲ್ಲಿ ಕೂಡ ನಾವು ಜನ್ ಜನತೆಗೆ ಒಂದು ಒಳ್ಳೆಯ ಅವಕಾಶ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಎಲ್ಲರೂ ನಾವೆಲ್ಲ ಸೇರಿ ಒಂದು ಬೀದರ್ಗೆ ಒಂದು ಈ ಕ್ರೀಡಾ ಮುಖಾಂತರ ಒಂದು ಒಳ್ಳೆಯ ಒಂದು ವಾತಾವರಣ ನಿರ್ಮಾಣ ಮಾಡಬೇಕಂತ ಎಲ್ಲ ಇವತ್ತು ಒಂದು ವಿಚಾರ ಸಂಕಿರಣದ ಆಯಿತು. ಅದಕ್ಕೆ ಬಗ್ಗೆ ಎಲ್ಲರಿಗೂ ಹೀಗಾಗಿ ಎಲ್ಲೆಲ್ಲ ರಾಜ್ಯದಿಂದ ಬಂದಂಥ ಎಲ್ಲ ಪ್ರತಿನಿಧಿಗಳಿಗೆ ನಮ್ಮ ಬೀದರ್ ಕ್ರೀಡಾ ಕರ್ನಾಟಕ ವತಿಯಿಂದ ಧನ್ಯವಾದ ಅರ್ಪಿಸ್ತೇನೆ. ಧನ್ಯವಾದ.
ಇನ್ನು ಸಭೆಯಲ್ಲಿ ಪರಿಷತ್ ಸದಸ್ಯರಾದ ಚಂದ್ರಶೇಖರ್ ಪಾಟೀಲ್, ಖಜಾನ್ಸಿಗಳಾದ ಧನರಾಜ್ ತಾಳಂಪಳ್ಳಿ, ಕಾರ್ಯದರ್ಶಿಗಳಾದ ಮಹಾವೀರ್ ಮೆಹ್ತಾ ಸೇರಿದಂತೆ ರಾಜ್ಯ ಹಾಗೂ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಎಸ್ ಇನ್ನು ನೆರೆ ರಾಜ್ಯದಿಂದ ಅಕ್ರಮವಾಗಿ ಗಾಂಜಾ ಸಾಗಿಸುತ್ತಿದ್ದ ಖಚಿತ ಮಾಹಿತಿಯ ಮೇರೆಗೆ ಆರು ಕೋಟಿ ಅರವತ್ತು ಲಕ್ಷ ರೂಪಾಯಿ ಮೌಲ್ಯದ ಗಾಂಜಾವನ್ನ ಬಸವ ಕಲ್ಯಾಣದ ಗ್ರಾಮೀಣ ಪೊಲೀಸ್ ಠಾಣೆಯ ತಂಡ ಜಪ್ತಿ ಮಾಡಿಕೊಂಡ ಘಟನೆ ಬಸವ ಕಲ್ಯಾಣ ತಾಲೂಕಿನ ರಾಜೇಶ್ವರ ಗ್ರಾಮದ ಬಳಿ ಶನಿವಾರ ಬೆಳಗ್ಗೆ ಎಂಟು ಗಂಟೆಗೆ ನಡೆದಿದೆ. ಬೀದರ್ ತಾಲೂಕಿನ ಮಗದಾಳ್ ಗ್ರಾಮದ ರಾಜ್ಕುಮಾರ್ ಹೂಗಾರ್ ಹಾಗೂ ಸಂಜು ಕುಮಾರ್ ಹೂಗಾರ್ ಎನ್ನುವ ಸಹೋದರರು ಬಂಧಿತ ಆರೋಪಿಗಳಾಗಿದ್ದಾರೆ. ಬಂಧಿತರು ಟಾಟಾ ಗೂಡ್ಸ್ ವಾಹನದಲ್ಲಿ ಗೌಪ್ಯವಾಗಿ ತರುತ್ತಿದ್ದ ಗಾಂಜಾವನ್ನ ಬಸವ ಕಲ್ಯಾಣ ಗ್ರಾಮೀಣ ಠಾಣೆಯ ಪೊಲೀಸರು ಜಪ್ತಿಯನ್ನ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಕರ್ನಾಟಕ ಕಾಂಗ್ರೆಸ್ ಅಧಿಕಾರ ಹಂಚಿಕೆ ತಿಕ್ಕಾಟ ತೀವ್ರಗೊಂಡ ಬೆನ್ನಲ್ಲೇ ಶನಿವಾರ ಸಿಎಂ ಸಿದ್ದರಾಮಯ್ಯ ಅವರ ಕಾವೇರಿ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆದಿತ್ತು. ಆ ಬಳಿಕ ಸಿಎಂ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಒಗ್ಗಟ್ಟಿನ ಸಂದೇಶವನ್ನ ರವಾನಿಸಿ ಏನೇ ಇದ್ರೂ ಹೈಕಮಾಂಡ್ ಹೇಳಿದಂತೆ ನಡೆಯುತ್ತೇವೆ ಎಂದಿದ್ರು. ಆ ಬಳಿಕ ಸಿದ್ದರಾಮಯ್ಯ ಅವರು ಡಿಕೆಶಿ ಕೂಡ ಮನೆಗೆ ಆಹ್ವಾನಿಸಿದ್ದಾರೆ, ಹೋಗುತ್ತೇನೆ ಎಂದಿದ್ದಾರೆ. ಇದೀಗ ಅದಕ್ಕೂ ಮುಹೂರ್ತ ಫಿಕ್ಸ್ ಆಗಿದೆ. ನಾಳೆ ಅಂದರೆ ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಡಿ ಕೆ ಶಿವಕುಮಾರ್ ಅವರ ಸದಾಶಿವನಗರದ ಖಾಸಗಿ ನಿವಾಸದಲ್ಲಿ ಸಿದ್ದರಾಮಯ್ಯ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗಿ ಹಾಜರಾಗಲಿದ್ದಾರೆ. ಇನ್ನು ಅಧಿಕಾರ ಹಂಚಿಕೆ ತಿಕ್ಕಾಟದ ಅಂತಿಮ ನಿರ್ಧಾರ ಈಗ ಹೈಕಮಾಂಡ್ ಅಂಗಳ ತಲುಪಿದೆ. ದೆಹಲಿಯಲ್ಲಿ ಸೋನಿಯಾ ಗಾಂಧಿ ನಿವಾಸದಲ್ಲಿ ನಿನ್ನೆ ಮಹತ್ವದ ಸಭೆ ನಡೆದಿದ್ದು, ಪರಿಹಾರ ಸೂಚಿಸುವಂತೆ ಪಕ್ಷದ ಅಧಿನಾಯಕಿ ಸೋನಿಯಾ ಗಾಂಧಿಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ತಿಳಿಸಿದ್ದಾರೆ. ಇನ್ನು ಕರ್ನಾಟಕ ಕಾಂಗ್ರೆಸ್ ಅಧಿಕಾರ ಹಂಚಿಕೆ ಬಿಕ್ಕಟ್ಟು ತುಸು ಮಟ್ಟಿಗೆ ಶಮನಗೊಂಡ ಬೆನ್ನಲ್ಲೇ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಎಚ್ಚರಿಕೆಯ ಹೆಜ್ಜೆ ಇಟ್ಟಿದ್ದಾರೆ. ಖರ್ಗೆ ಕರ್ನಾಟಕದವರೇ ಆಗಿರುವುದರಿಂದ ಯಾವುದೇ ಏಕಪಕ್ಷ ಅಥವಾ ಪಕ್ಷಪಾತ ನಿರ್ಧಾರವಾಗಿ ಹೋಗದಂತೆ ನೋಡಿಕೊಳ್ಳಲು ಎಲ್ಲ ಉನ್ನತ ಮಟ್ಟದ ನಾಯಕರ ಜೊತೆ ಕರೆದು ಚರ್ಚಿಸಲು ಮುಂದಾಗಿದ್ದಾರೆ. ಈ ಹಿನ್ನೆಲೆ ಖರ್ಗೆ ಅವರು ಕರ್ನಾಟಕದ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ವೇಣುಗೋಪಾಲ್ ಹಾಗೂ ಎಐಸಿಸಿಯ ಇತರ ಹಿರಿಯ ನಾಯಕರು ಹಾಗೂ ಗಾಂಧಿ ಕುಟುಂಬದವರೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ಪಕ್ಷದ ಒಳಕಲಹ ತೀವ್ರಗೊಳ್ಳದಂತೆ ಪಾರದರ್ಶಕವಾಗಿ ಎಲ್ಲ ನಾಯಕರಿಂದ ಮುಕ್ತ ಅಭಿಪ್ರಾಯ ಸಂಗ್ರಹ ನಡೆಸುವ ಕಾರ್ಯ ಪ್ರಗತಿಯಲ್ಲಿದೆ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ನಡೆಯುತ್ತಿದ್ದ ನಾಯಕತ್ವ ಬದಲಾವಣೆ ಸಮರದಲ್ಲಿ ಈಗ ಕದನ ವಿರಾಮ ಘೋಷಣೆಯಾಗಿದೆ. ಕಳೆದ ಒಂದು ತಿಂಗಳಿಂದ ಸಿಎಂ ಸ್ಥಾನಕ್ಕಾಗಿ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ನಡುವೆ ನಡೆಯುತ್ತಿದ್ದ ನಡೆಯುತ್ತಿದೆ ಎನ್ನಲಾದ ಯುದ್ಧಕ್ಕೆ ಒಂದೇ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಪ ವಿರಾಮ ಇಟ್ಟಿದ್ದು ಮುಂದಿನ ನಿರ್ಧಾರ ಹೈಕಮಾಂಡ್ ಮೇಲೆ ಬಿಟ್ಟಿದ್ದಾರೆ. ಅಂದಹಾಗೆ ಸೋನಿಯಾ ಗಾಂಧಿ ಕೂಡ ನಿನ್ನೆ ಅವರ ನೇತೃತ್ವದಲ್ಲಿ ನಡೆದಂತಹ ಹೈಕಮಾಂಡ್ ಸಭೆ ನಡೆಯುತ್ತಾ ಇದ್ರು, ಆದರೆ ಕರ್ನಾಟಕದ ರಾಜಕೀಯ ಬೆಳವಣಿಗೆ ವಿಚಾರವಾಗಿ ಯಾವುದೇ ಚರ್ಚೆ ನಡೆದಿರಲಿಲ್ಲ. ಸಂಸತ್ ಅಧಿವೇಶನ ಅಜೆಂಡಾಗಳ ಬಗ್ಗೆ ಚರ್ಚೆ ನಡೆದಿತ್ತು. ಈ ಬೆನ್ನಲ್ಲೇ ಇಂದು ರಾಜ್ಯದ ವಿದ್ಯಮಾನಗಳ ಬಗ್ಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕೈ ನಾಯಕಿ ಸೋನಿಯಾ ಗಾಂಧಿ ಅವರಿಗೆ ವರದಿಯನ್ನು ನೀಡಿದ್ದಾರೆ ಅಂತ ಪಕ್ಷದ ಉನ್ನತ ಮೂಲಗಳಿಂದ ತಿಳಿದು ಬಂದಿದೆ. ರಾಜ್ಯದಲ್ಲಿ ನಡೀತಿರುವ ಕುರ್ಚಿ ಫೈಟ್, ಬ್ರೇಕ್ಫಾಸ್ಟ್ ಮೀಟಿಂಗ್, ಜಂಟಿ ಸುದ್ದಿಗೋಷ್ಠಿ ಬಗ್ಗೆ ಖರ್ಗೆ ಅವರು ಸೋನಿಯಾ ಗಾಂಧಿ ಅವರಿಗೆ ವರದಿ ನೀಡಿದ್ದು ಮಧ್ಯಪ್ರವೇಶಿಸುವಂತೆ ಮನವಿ ಮಾಡಿದ್ದಾರೆ. ಎರಡು ಮೂರು ನಿಮಿಷಗಳಲ್ಲಿ ರಾಜ್ಯದ ವಿಷಯ ಪ್ರಸ್ತಾಪಿಸಿದ್ದಾರೆ. ಇದಕ್ಕೆ ಶೀಘ್ರವೇ ಪರಿಶೀಲಿಸುವುದಾಗಿ ಸೋನಿಯಾ ಗಾಂಧಿ ತಿಳಿಸಿದ್ದಾರೆ. ಆದರೆ ಸಿಎಂ ಡಿಸಿಎಂ ದೆಹಲಿ ಬುಲಾವ್ ವಿಚಾರವನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. ಎಸ್ ಇನ್ನು ಕುರಿ ಹಾಗೂ ಜಾನುವಾರುಗಳ ಮೇಲೆ ಚಿರತೆ ಅಟ್ಯಾಕ್ ಮಾಡುತ್ತಿದ್ದು ರೈತರಲ್ಲಿ ಆತಂಕ ಮನೆ ಮಾಡಿದೆ. ಅಲಿಪುರ್ ಗ್ರಾಮದ ಭಾಗದಲ್ಲಿ ಚಿರತೆ ಕಾಟ ಗ್ರಾಮಸ್ಥರಲ್ಲಿ ಆತಂಕ ಆತಂಕ ಸೃಷ್ಟಿ ಮಾಡಿದೆ. ಯಾದಗಿರಿ ತಾಲೂಕಿನ ಅಲಿಪುರ್ ಗ್ರಾಮದಲ್ಲಿ ಆತಂಕ ಮನೆ ಮಾಡಿದೆ. ಕುರಿ, ನಾಯಿ ಹಾಗೂ ಜಾನುವಾರುಗಳ ಮೇಲೆ ದಾಳಿ ಮಾಡ್ತಾ ಇದೆ ಚಿರತೆ. ಇನ್ನು ಶರಣಪ್ಪ ಎಂಬುವರ ಜಮೀನಲ್ಲಿ ಜಾನುವಾರುಗಳ ಮೇಲೆ ದಾಳಿ ಮಾಡಿದೆ ಚಿರತೆ. ಜಾನುವಾರನ್ನ ಎಳೆದುಕೊಂಡು ತಿಂದು ಹಾಕಿದೆ ಆ ಒಂದು ಚಿರತೆ. ಜಮೀನಿನ ಕೆಲಸಕ್ಕೆ ತೆರಳಲು ಭಯಗೊಂಡಿದ್ದಾರೆ ಸ್ಥಳೀಯ ರೈತರು. ಬೋನುಗಳನ್ನು ಹಾಕಿ ಚಿರತೆ ಸೆರೆ ಹಿಡಿದು ಚಿರತೆ ಕಾಟ ತಪ್ಪಿಸಬೇಕು ಅಂತ ಸಾಮಾಜಿಕ ಕಾರ್ಯಕರ್ತ ಉಮೇಶ್ ಮುಗ್ನಾಳ್ ಅವರು ಆಗ್ರಹವನ್ನು ಕೂಡ ಮಾಡಿದ್ದಾರೆ.
ಮಸ್ಕನಹಳ್ಳಿ ಮತ್ತು ಮುಂಡ್ರಿಗೆಯಲ್ಲಿ ಚಿರತೆ ದಾಳಿ ಅಂತ ಹಸು ಮೃತಪಟ್ಟಿದ ಬೆನ್ನಲ್ಲೇ ಇವಾಗೇನದ ಅಲಿಪೂರ್ನ ರೈತರ ಹೊಲ ಏನದ ಬೆಟ್ಟ ಕತ್ತಿಕೊಂಡಿರ್ತಕ್ಕಂಥದ್ದು. ಇಲ್ಲಿ ರಾತ್ರಿಗೆ ಇವತ್ತೆಲ್ಲ ಶೇಂಗಾ ರಾಶಿ, ಶೇಂಗಾ ಬಿತ್ತ್ಯಾರ ಮತ್ತು ಕವಳಿ ರಾಶಿ ನಡೆದ ಅವರೆಲ್ಲ ದನ ಕರುಗಳು ಕಟ್ಕೊಂಡು ಇಲ್ಲೇ ಇರ್ತಾರೆ. ಆದ್ರೆ ಕೆಲ ನಿನ್ನೆ ಏನದ ಆಕಸ್ಮಿಕವಾಗಿ ಸಹ ದಾಳಿ ಮಾಡಿ ಇಲ್ಲಿನೂ ಕೂಡ ಹಸು ಮೃತಪಟ್ಟಿರ್ತಕ್ಕಂಥದ್ದು. ಇದಕ್ಕೆ ತಕ್ಷಣ ಎಚ್ಚೆತ್ತು ಕೊಡಬೇಕು. ಎಚ್ಚೆತ್ಕೊಂಡು ಇದನ್ನ ಸೆರೆ ಹಿಡಿತಕ್ಕಂಥ ಕೆಲಸ ಮಾಡಬೇಕು. ರೈತರು ಇಲ್ಲಿ ಹೊಲಕ್ಕೆ ಹೋಗ್ಲಕ್ಕೆ ಅಂಜಲಕತ್ತಾರ, ದನ ಕರ ಬಿಡ್ಲಕ್ಕೆ ಅಂಜಲಕತ್ತಾರ. ಆಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಏನದಂದ್ರೆ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದು. ಜಿಲ್ಲಾಧಿಕಾರಿಗಳು ಏನದ ಬರೀ ಮೀಟಿಂಗ್ ಮಾಡಲೇ ಸೀಮಿತ ಆಗ್ಯಾರ. ಇದು ಪತ್ರಿಕೆ ಬಂದು ಟಿ ವಿ ಬಂದಾಗ ವರದಿಗಳನ್ನು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಯಾಕೆ ಹಿಂಗೆ ಮಾಡ್ಲಾಕತ್ತಾರ ನಿರ್ಲಕ್ಷ್ಯ? ರೈತರಿಗೆ ಇವತ್ತಿನ ಜೀವ ಹಾನಿ ಆದರೂ ಕೂಡ ಇಲ್ಲಿ ತನಕ ಕಠಿಣ ಕ್ರಮ ಕೈಗೊಳ್ಳದೆ ಇವತ್ತು ದಿವ್ಯ ನಿರ್ಲಕ್ಷ್ಯದಿಂದ ಒಂದು ಮೂರ್ನಾಲ್ಕು ಆಡು ಮತ್ತು ಇದು ಹಸುನ ತಿಂದವ. ಮತ್ತು ಈಗ ಬಿಟ್ಟರೆ ಏನೇನು ಆಗ್ತದ ಗೊತ್ತಿಲ್ಲ. ಅದಕ್ಕೆ ಅನಾಹುತ ಆದ್ರೆ ನೇರ ಜಿಲ್ಲಾಡಳಿತನೇ ನೇರ ಹೊಣೆ ಹೊಣೆ ಬರ್ಬೇಕಾಗ್ತದ. ತಕ್ಷಣ ಅದು ಸೆರೆ ಹಿಡಿದ ಕೇಸಿ ಅದನ್ನ ಇಲ್ಲಿಂದ ಸ್ಥಳಾಂತರ ಮಾಡಿ ಜನರು ಭಯಭೀತರ ವಾತಾವರಣ ಆಗ್ಯದ. ಬದುಕ್ಲಕ್ಕ ಅಂಜ್ಲಕತ್ತಾರ, ಹೊಲಕ್ಕೆ ಹೋಗ್ಲಕ್ಕ ಅಂಜ್ಲಕತ್ತಾರ. ಹಂಗಾಗಿ ಕೇಸಿ ಇದಕ್ಕೆ ಕಠಿಣ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಜಿಲ್ಲಾ ಅಧಿಕಾರಿ ಇವತ್ತು ಮೊನ್ನೆ ಡಿಸೆಂಬರ್ ಮೂರಕ್ಕೆ ಬರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ರೈತರ ಎಲ್ಲರೂ ಸೇರಿ ಕೇಸಿ ಗೆರವು ಹಾಕ್ಬೇಕಾಗ್ತಂತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತೇನೆ.
ನಮ್ಮ ಐದು ಐದಾರು ಆಡು ತಿಂದವ. ನಾವು ಹೊಲದಲ್ಲಿ ಇದ್ವಿ. ಇಲ್ಲಿ ದನಗಳು ತಿನ್ಲಕತ್ತವ, ನಮಗೆ ಭಯ ಆಗ್ಲಕತ್ತದ. ಇದು ಏನನ್ನ ನಿರ್ಣಯ ಮಾಡಿ ತೊಗೊಂಡೋಗಿ ಏನನ್ನ ಮಾಡಿಬಿಟ್ರೆ ನಮಗೆ.
ಯಾವ ಊರು ರೀ?
ಅಲಿಪುರ್ ರೀ.
ಏನಾಗ್ಯದ?
ಅವು ದನಗಳು ತಿನ್ಲಕತ್ತವ, ಕಿರ್ತಕ್ಕೆ ಆಡು ತಿಂದವ, ಇಲ್ಲಿ ನಾಯಿಗಳು ತಿನ್ಲಕತ್ತವ. ಏನು ನಡಿವಾಗ ಇರಮ್ಮ, ನಮಗೆ ಭಯ ಆಗ್ಲಕತ್ತದ. ಏನು ಊರ ಕುಡಿ ಹೋಗಮ್ಮ.
ಹಾಂ, ನಿಮ್ಮ ಹೆಸ್ರು?
ತಾಯಪ್ಪ ರೀ ನಮ್ಮ ಹೆಸ್ರು.
ಇವಾಗಿದ್ವು ಈ ಕ್ಷಣದ ಪ್ರಮುಖ ಸುದ್ದಿಗಳು. ಮತ್ತೆ ಭೇಟಿಯಾಗ್ತೀನಿ ಮಧ್ಯಾಹ್ನದ ನ್ಯೂಸ್ ರೌಂಡ್ ಅಪ್ನಲ್ಲಿ.